ಕುಮಟಾ ತಾಲೂಕಿನ ಉರಕೇರಿಯ ನರಿಯಣ್ಣಕಂಠದಿಂದ ಉಪ್ಪು ನೀರು ನುಗ್ಗಿದ ಪರಿಣಾಮ ಈ ಭಾಗದ ಸುಮಾರು 60 ಎಕರೆ ಕೃಷಿ ಪ್ರದೇಶಗಳಿಗೆ ಹಾನಿಯಾಗಿದ್ದು, ಕುಡಿಯುವ ನೀರು ಕೂಡ ಉಪ್ಪಾಗಿ ಇಲ್ಲಿನ ಜನರಿಗೆ ತೊಂದರೆಯಾಗಿದೆ.
ಕುಮಟಾ ತಾಲೂಕಿನ ವಾಲಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉರಕೇರಿಯ ನರಿಯಣ್ಣಕಂಠದಿಂದ ಸಾಕಷ್ಟು ಉಪ್ಪು ನೀರು ಕೃಷಿ ಪ್ರದೇಶಗಳಿಗೆ ನುಗ್ಗಿದೆ. ಇದರಿಂದ ಸುಮಾರು 60 ಎಕರೆಗೂ ಹೆಚ್ಚು ಪ್ರದೇಶಗಳಲ್ಲಿ ಕೃಷಿ ಕಾರ್ಯಗಳನ್ನು ಕೈಗೊಳ್ಳಲಾಗದ ದುಸ್ಥಿತಿ ಎದುರಾಗಿದೆ. ಈ ಭಾಗದ ಬಡ ರೈತರು ಇದೇ ಕೃಷಿ ಭೂಮಿಯನ್ನ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಈ ಕೃಷಿ ಪ್ರದೇಶಗಳಿಗೆ ಏಕಾಏಕಿ ಉಪ್ಪು ನೀರು ನುಗ್ಗಿದರೆ ತೋಟ ನಾಶವಾಗುತ್ತದೆ. ಕೃಷಿ ಪ್ರದೇಶ ಬರಡಾಗಿ ಅಪಾರ ಪ್ರಮಾಣದ ಹಾನಿ ಉಂಟಾಗುತ್ತದೆ. ಇದಕ್ಕೆ ಕಳೆದ ವರ್ಷ ಬಡಗಣಿ ಹೊಳೆಗೆ ಕಟ್ಟು ನಿರ್ಮಿಸದ ಕಾರಣ ಈ ಪ್ರದೇಶದಲ್ಲಿ ಉಪ್ಪು ನೀರು ನುಗ್ಗಲು ಪ್ರಮುಖ ಕಾರಣವಾಗಿದೆ. ಪ್ರತಿ ವರ್ಷ ಕಟ್ಟು ನಿರ್ಮಿಸುವ ಜವಾಬ್ದಾರಿ ವಹಿಸಿಕೊಂಡ ವಾಲಗಳ್ಳಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕಳೆದ ವರ್ಷ ಕಟ್ಟು ನಿರ್ಮಿಸದ ಕಾರಣ ನರಿಯಣ್ಣಕಂಠದಿಂದ ಉಪ್ಪು ನೀರು ನುಗ್ಗಿ ಕೃಷಿ ಪ್ರದೇಶಗಳಿಗೆ ಹಾನಿಯಾಗಿದೆ. ಅಲ್ಲದೆ ಕುಡಿಯುವ ನೀರಿನ ಮೂಲಗಳಿಗೂ ಉಪ್ಪಿನ ಅಂಶ ಸೇರಿದ್ದರಿಂದ ಆ ಭಾಗದ ಬಾವಿಗಳ ನೀರು ಕೂಡ ಉಪ್ಪಾಗಿ ಕುಡಿಯುವ ನೀರಿಗೂ ಅಲ್ಲಿನ ಜನ ತತ್ತರಿಸುವಂತಾಗಿದೆ. ಈ ಬಗ್ಗೆ ಈಗಾಗಲೇ ವಾಲಗಳ್ಳಿ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಈ ಭಾಗದ ಸದಸ್ಯರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗ ಶಾಸಕರ ಗಮನಕ್ಕೂ ತಂದಿದ್ದೇನೆ. ಶಾಸಕರಾದರೂ ಈ ಬಗ್ಗೆ ಗಮನ ಹರಿಸಿ ಬಡಗಣಿ ಹಳ್ಳಕ್ಕೆ ಸಮರ್ಪಕ ಕಟ್ಟನ್ನು ನಿರ್ಮಿಸಿ ಉಪ್ಪು ನೀರು ನುಗ್ಗುವುದನ್ನು ತಡೆಯಲು ಅಗತ್ಯ ಕ್ರಮ ಕೈಗೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರೈತರೆಲ್ಲ ಸೇರಿ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಬೇಕಾಗುತ್ತದೆ ಎಂದು ರೈತರಾದ ನಿರಂಜನ ಹೆಗಡೆ, ಕೆಜಿ ವೈದ್ಯ, ಜಿಎನ್ ವೈದ್ಯ ಎಚ್ಚರಿಸಿದ್ದಾರೆ.
ನೆರೆಯ ಕಂಠದಿಂದ ಭಾಳಷ್ಟು ನೀರು ನಮ್ಮ ಉರಕೇರಿ ಗ್ರಾಮದ ಒಳಗೆ ನುಗ್ಗಿ ಸಾಮಾನ್ಯ 50ರಿಂದ 60 ಎಕರೆ ಉಪ್ಪು ನೀರು ಒಳಹೊಕ್ಕಿ ಪೂರ್ತಿ ಗದ್ದೆ ಹಾಳಾಗದೆ. ರೈತರು ಯಾರೂ ಲಕ್ಷ್ಯನೇ ಹಾಕೋದಿಲ್ಲ. ಪಂಚಾಯತ್ ಈ ಕಟ್ಟನ್ನು ಭಾಳ ವರ್ಷದಿಂದ ಪಂಚಾಯತ ಕಟ್ತಾಯಿದೆ, ಆದರೆ ಹೋದ ವರ್ಷ ಕಟ್ಟಲೇ ಇಲ್ಲ. ಈ ಸಲ 3 ಸಲ ನಾನೇ ಪಂಚಾಯತಕ್ಕೆ ಹೋಗಿ ಹೇಳಿ ಬಂದೆ PDO ಅವ್ರ ಹತ್ರ, ಆದರೆ ಅವ್ರು ಲಕ್ಷ್ಯ ಹಾಕಲಿಲ್ಲ. ಮತ್ತು ಮೆಂಬರ್ಸ್ ಏನಿದ್ದಾರೆ ಅವರಿಗೂ ಹೇಳಿದ್ದೇನೆ, ಆಯಿತಲ್ಲ. ಇವತ್ತು ದಿವಸ ನಾನು MLA ಅವರಿಗೂ ಸಹಿತ ಫೋನ್ ಮಾಡಿ ಹೇಳಿದ್ದೇನೆ ಬೆಳಿಗ್ಗೆ, ಮತ್ತು ಈ ಪ್ರಸ್ತಾವರಿಗೂ ಸಹಿತ ಹೇಳಿದ್ದೇನೆ. ಈಗ ಮುಂದೇನು ಮಾಡ್ತಾರೆ ಇವರು ಹೇಳೋದನ್ನು ಕಾದು ನೋಡಬೇಕಾಗತ್ತೆ. ಇದು ರೈತರಿಗೆ ಸಂಬಂಧಪಟ್ಟಂಥ ಇದು ಬೆಳೆ ಆಗೋದೇ ಇಲ್ಲ, ಏನೂ ಇಲ್ಲ. ಸುಮಾರು 10-15 ವರ್ಷ ಆಯ್ತು ಈಗ ಉಪ್ಪು ನೀರಿದ್ದೇ ಪಾಡು ಪೂರ್ತಿ. ಬಡಗಣಿ ಹೊಳೆಯಿಂದ ನೀರು ಇಲ್ಲಿಗೆ ಬರ್ತಾಯಿದೆ, ಅದು ಕಟ್ಟು ಮುರಿದು ಬರ್ತಾಯಿದೆ. ನೆರೆಯಣ್ಣ ಕಂಠ ಏನುಂಟು ಅದು ಪ್ರತಿ ವರ್ಷ ಕಟ್ಟಬೇಕಾಗ್ತದೆ. ಮಳೆಗಾಲದಲ್ಲಿ ನೀರನ್ನು ಬಿಡುಗಡೆ ಮಾಡಬೇಕು, ಅದಕ್ಕೆ ಬೇಸಿಗೆಯಲ್ಲಿ ಕಟ್ಟಬೇಕು. ಈ ಥರದ ಪ್ರತಿ ವರ್ಷ ಮಾಡ್ತಾ ಬರ್ತಿದ್ದರು. ಈ ಸಲ ಇದು ಮಾಡಲಿಲ್ಲ, ಇನ್ನೂ ಮಾಡಲಿಲ್ಲ. ಮತ್ತು ಹತ್ತಿರದ ಇರುವಂಥ ನಮ್ಮಂಥವರಿಗೆ ರೈತರಿಗೆ ಇಲ್ಲಿ ಬಾವಿ ನೀರೆಲ್ಲ ಏನಾಗಿದೆ, ಉಪ್ಪಾಗಿದೆ. ನಾವು ಇವತ್ತೇ ಕುಡಿದು ನೋಡಿದ್ರು ಅದು ಉಪ್ಪು ನೀರು ಅಂಶ ಕಾಣ್ತದೆ ನಮಗೆ. ಇದಕ್ಕೆ ಬೇರೆ ನೀರು ನಮ್ಗೆ ಕುಡಿಲಿಕ್ಕೆಲ್ಲ ವ್ಯವಸ್ಥೆ ಇಲ್ಲ. ಇಲ್ಲಿ ಇರೋದೇ 2 ಬಾವಿ, ಅದೇ ನೀರನ್ನೇ ಕುಡಿಬೇಕು. ಅದನ್ನ ಮೇಲಾಧಿಕಾರಿಗಳಿತ್ತ ಗಮನ ಹರಿಸಿ ಕೂಡಲೇ ಇದಕ್ಕೆ ವ್ಯವಸ್ಥೆ ಮಾಡಬೇಕಾಗಿ ಅರಿಕೆ ಇದೆ.
Canara Plus News, Kumta.